ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ.
ಪ್ರತಿ ತಿಂಗಳು ಮನೆಯಲ್ಲಿ ಗ್ಯಾಸ್ ಸಿಲೆಂಡರ್ ತುಂಬಿಸಿಕೊಳ್ಳುತ್ತಿದ್ದರೆ ಹಾಗೂ ಗ್ಯಾಸಿನಿಂದ ಆಟೋ ಓಡಿಸುತ್ತಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಹಾಗೂ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ. ನೀವು ಪ್ರತಿ ತಿಂಗಳು ಗ್ಯಾಸ್ ಸಿಲೆಂಡರ್ ತುಂಬಿಸಿಕೊಳ್ಳುತ್ತಿದ್ದರೆ ಹಾಗೂ ಸಿಎನ್ಜಿ ಮೂಲಕ ನಿಮ್ಮ ವಾಹನವನ್ನು ಚಲಾಯಿಸುತ್ತಿದ್ದರೆ ಏಪ್ರಿಲ್ 1ರಿಂದ ಬಿಗ್ ಶಾಕ್ ನೀಡಲಿದೆ. ಹೌದು, ಸರ್ಕಾರ ದೇಶೀಯ ನೈಸರ್ಗಿಕ ಅನಿಲ ಬೆಲೆಯನ್ನು 18%ರಷ್ಟು ಹೆಚ್ಚಿಸಲಿದೆ. ಈಗಾಗಲೇ ಇದೇ ಮಾರ್ಚ್ 1ರಿಂದ ದೇಶದಾದ್ಯಂತ ಸಬ್ಸಿಡಿ ಇರುವ ಸಿಲಿಂಡರ್ಗೂ ಮತ್ತು ಸಬ್ಸಿಡಿ ಇಲ್ಲದ ಸಿಲಿಂಡರ್ ಬೆಲೆಯಲ್ಲಿ ಏರಿಕೆ ಮಾಡಿದೆ. ಏಪ್ರಿಲ್ 1ರಿಂದ ದೇಶದಾದ್ಯಂತ ಮತ್ತೆ ಹೊಸ ನಿಯಮ ಜಾರಿಯಾಗುತ್ತಿದೆ. ದೇಶೀಯ ನೈಸರ್ಗಿಕ ಅನಿಲ ಬೆಲೆಯ ಹೊಸ ದರವು ಏಪ್ರಿಲ್ 1ರಿಂದ ಜಾರಿಗೆ ಬರುತ್ತದೆ. ಸರ್ಕಾರವು ಈ ನಿರ್ಧಾರದಿಂದ ವಾಹನ ಇಂಧನವಾಗಿ ಬಳಕೆಯಾಗುತ್ತಿರುವ ಸಿಎನ್ಜಿ ಹಾಗೂ ಮನೆಯಲ್ಲಿ ಅಡುಗೆಗೆ ಬಳಕೆಯಾಗುತ್ತಿರುವ ಪೈಪ್ಡ್ ನೈಸರ್ಗಿಕ ಅನಿಲ ಪಿಎನ್ಜಿ ಬೆಲೆ ಹೆಚ್ಚಾಗಲಿದೆ. ಅಂದರೆ 18%ರಷ್ಟು ಏರಿಕೆಯಾಗಲಿದೆ. ಹಾಗೂ ಇದರ ಜೊತೆ ಏಪ್ರಿಲ್ 1ರಿಂದ ವಿದ್ಯುತ್ ಉತ್ಪಾದನೆಯಲ್ಲಿಯೂ ಕೂಡ ದುಬಾರಿ ವೆಚ್ಚ ಉಂಟಾಗುವುದರಿಂದ ವಿದ್ಯುತ್ ಬಿಲ್ಲಿನ ದರದಲ್ಲಿ ಭಾರಿ ಪ್ರಮಾಣದ ಬೆಲೆಯು ಬದಲಾಗುವ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಜನಸಾಮಾನ್ಯರು ಇನ್ನು ಮುಂದೆ ಅಡುಗೆ ಅನಿಲ ಹಾಗೂ ಸಿಎನ್ಜಿ ವಾಹನದ ಗ್ಯಾಸ್ ಬಳಸುತ್ತಿರುವವರಿಗೆ ಇನ್ನು ಮುಂದೆ ಅತಿ ದುಬಾರಿ ಬೆಲೆಯಲ್ಲಿ ಸಿಗುವ ಸಾಧ್ಯತೆ ಇದೆ. ಹಾಗಾಗಿ ಸಾರಿಗೆ ಪ್ರಯಾಣ ಮತ್ತು ಮನೆ ಬಳಕೆಯ ವಿದ್ಯುತ್ ಮೇಲೂ ಕೂಡ ಬಹುದೊಡ್ಡ ಪರಿಣಾಮ ಉಂಟಾಗುವುದು ಎಂದು ತಿಳಿದು ಬಂದಿದೆ. ಒಟ್ಟಿನಲ್ಲಿ ಮುಂದಿನ ಏಪ್ರಿಲ್ 1ರಿಂದ ಮನೆ ಬಳಕೆಯ ಪಿಎನ್ಜಿ ಹಾಗೂ ವಾಹನದ ಸಿಎನ್ಜಿ ಗ್ಯಾಸ್ ಮೇಲೆ ಬೆಲೆಯಲ್ಲಿ ಅತಿ ಹೆಚ್ಚಾಗಿ ಅಂದರೆ 18%ರಷ್ಟು ಬೆಲೆ ಹೆಚ್ಚಾಗಲಿದ್ದು ಜನಸಾಮಾನ್ಯರ ಜೇಬಿಗೆ ಕತ್ತರಿ ಬೀಳುವುದಂತೂ ಖಚಿತ. ಹಾಗಾಗಿ ಸರ್ಕಾರವು ಈ ಹೊಸ ನಿರ್ಧಾರ ತೆಗೆದುಕೊಳ್ಳುತ್ತಿರುವುದು ಸರಿನಾ ಅಥವಾ ಮನೆ ಬಳಕೆಯ ಮತ್ತು ವಾಹನ ಬಳಕೆಯ ಗ್ಯಾಸ್ ದರದಲ್ಲಿ ಇಳಿಕೆ ಮಾಡಬೇಕಾ ಎನ್ನುವ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಮಾಡಿ. ಹಾಗಾಗಿ ಗ್ಯಾಸ್ ಬಳಸುತ್ತಿರುವ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗಾಗಿ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರೆಯಬೇಡಿ. Thank you for watching.